Praise the Lord. Greetings to all in the name of our Lord and Savior Jesus Christ. Today's Bible verse, the book of Joshua chapter 1 verse 5. No one will be able to defeat you as long as you live. ಯೆಹೋಶುವನ ಗ್ರಂಥ ಮೊದಲನೇ ಅಧ್ಯಾಯ 5ನೇ ವಚನ. ನಿನ್ನ ಜೀವಮಾನದಲ್ಲೆಲ್ಲ ಒಬ್ಬನೂ ನಿನ್ನ ಮುಂದೆ ನಿಲ್ಲನು. ಇಲ್ಲಿ ದೇವರ ವಾಕ್ಯದಲ್ಲಿ ದೇವರು ಇವತ್ತು ನಮಗೆ ಒಂದು ಉತ್ತಮವಾದ ವಾಗ್ದಾನವನ್ನು ಕೊಡ್ತಾ ಇದ್ದಾರೆ. ಏನೆಂದರೆ, ನಿನ್ನ ಜೀವಮಾನದಲ್ಲೆಲ್ಲ ನೀನು ಈ ಲೋಕದಲ್ಲಿ ಎಷ್ಟು ಕಾಲದವರೆಗೆ ಜೀವಿಸುತ್ತೀಯೋ ಅಷ್ಟು ಕಾಲದವರೆಗೆ ಒಬ್ಬನೂ ನಿನ್ನ ಮುಂದೆ ನಿಲ್ಲುವುದಿಲ್ಲ, ಯಾರೂ ನಿನ್ನನ್ನು ಸೋಲಿಸಲಿಕ್ಕೆ ಆಗುವುದಿಲ್ಲ ಎನ್ನುವ ವಾಕ್ಯ ದೇವರು ಇವತ್ತು ನಮಗೆ ಕೊಡ್ತಾ ಇದ್ದಾರೆ. ಈ ವಾಗ್ದಾನದ ವಾಕ್ಯವನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳೋಣ. ಯಾವ ಮನುಷ್ಯನೂ ಕೂಡ, ಯಾವ ಶಕ್ತಿಯೂ ಕೂಡ, ಯಾವ ಮಾಟ ಮಂತ್ರಗಳು ಕೂಡ ನಿನ್ನನ್ನು ಎದುರಿಸಿ ನಿಲ್ಲಲಿಕ್ಕೆ ಆಗುವುದಿಲ್ಲ ಎಂಬುದಾಗಿ ದೇವರು ಇವತ್ತು ನಮಗೆ ಧೈರ್ಯದ ಮಾತನ್ನ ಹೇಳ್ತಾ ಇದ್ದಾರೆ. ನೀವು ದೇವರ ಮಕ್ಕಳಾಗಿದ್ದರೆ ಯಾರೂ ಕೂಡ ನಿಮ್ಮನ್ನ ಎದುರಿಸುವುದಿಲ್ಲ, ಯಾವ ಶಕ್ತಿಯೂ ಕೂಡ ನಿಮ್ಮನ್ನು ಎದುರಿಸುವುದಿಲ್ಲ, ಯಾವ ಮಾತು ಕೂಡ ನಿಮ್ಮನ್ನು ಎದುರಿಸುವುದಿಲ್ಲ. ಶಿಷ್ಯರೆಲ್ಲರನ್ನ ನಾವು ನೋಡುವುದಾದರೆ ಅವರೆಲ್ಲರೂ ಬಡವರಾಗಿದ್ದರು, ಮೀನು ಹಿಡಿಯುವವರಾಗಿದ್ದರು, ಅನಕ್ಷರಸ್ಥರಾಗಿದ್ದರು. ಆದರೆ ಅಂಥ ಒಂದು ಅನಕ್ಷರಸ್ಥ ಜನರ ಮುಂದೆ ಯಾವ ಒಬ್ಬ ವ್ಯಕ್ತಿಯೂ ಕೂಡ ನಿಲ್ಲಲಾರದ ಹಾಗೆ ದೇವರು ಮಾಡಿದರು. ಮಾತಿನಿಂದಲೂ ಶಕ್ತಿಯಿಂದಲೂ ದೇವರು ಅವರನ್ನು ತುಂಬಿಸಿದರು. ಸ್ಟೆಫೇನನ ಬಗ್ಗೆ ನಾವು ನೋಡ್ತೇವೆ. ಅವನ ಮಾತಿನಲ್ಲಿದ್ದ ಜ್ಞಾನವನ್ನ ಎಲ್ಲರೂ ನೋಡಿ ಆಶ್ಚರ್ಯಪಟ್ಟರು ಎಂಬುದಾಗಿ. ಹೌದು, ದೇವರು ಆ ರೀತಿ ತನ್ನ ಜ್ಞಾನದಿಂದ ತನ್ನ ಶಿಷ್ಯರನ್ನ ತುಂಬಿಸಿದರು. ಈಗಲೂ ಕೂಡ ಅದೇ ಕರ್ತನು ನಿಮ್ಮೊಂದಿಗೆ ತನ್ನ ಒಡಂಬಡಿಕೆಯನ್ನು ಮಾಡಿಕೊಳ್ತಾ ಇದ್ದಾರೆ. ನನ್ನ ಮಗನೇ, ನನ್ನ ಮಗಳೇ, ನಿನ್ನನ್ನು ಎದುರಿಸಿ ನಿಲ್ಲಲಿಕ್ಕೆ ಯಾರಿಂದಲೂ ಆಗುವುದಿಲ್ಲ ಎಂಬುದಾಗಿ. ಒಂದು ವೇಳೆ ನಿನ್ನ ವೈರಿ, ನಿನ್ನ ಶತ್ರು ನಿನ್ನನ್ನು ಎದುರಿಸಿ ಬಂದರೂ ಕೂಡ ಒಂದು ದಾರಿಯಿಂದ ಬಂದರೆ 7 ದಾರಿಯಿಂದ ಓಡಿ ಹೋಗುವಂತೆ ಮಾಡುತ್ತೇನೆ ಎಂಬುದಾಗಿ ದೇವರು ಇವತ್ತು ಅಭಯವಚನವನ್ನು ಕೊಡ್ತಾ ಇದ್ದಾರೆ. ನಾನೇ ನಿನಗಾಗಿ ಯುದ್ಧ ಮಾಡುವೆನೆಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ನನ್ನ ಪ್ರಿಯ ದೇವಜನರೇ, ಈ ವಾಕ್ಯವನ್ನು ನಂಬಿರಿ. ಪ್ರತಿನಿತ್ಯ ಈ ವಾಕ್ಯವನ್ನು ಎತ್ತಿ ಹಿಡಿದು ಪ್ರಾರ್ಥನೆ ಮಾಡಿರಿ. ಎಷ್ಟೇ ದುರಾತ್ಮ ಸೇನೆಗಳು, ಎಷ್ಟೇ ಮಂತ್ರವಾದಿಗಳು, ಎಷ್ಟೇ ಜನರು ನಿಮ್ಮ ವಿರೋಧವಾಗಿ ಆಯುಧಗಳನ್ನು ಸಿದ್ಧಪಡಿಸಿಕೊಂಡಿದ್ದರು, ಜಯವು ಯೆಹೋವನಿಂದಲೇ. ಅವರ್ಯಾರೂ ನಿಮ್ಮನ್ನು ಸೋಲಿಸಲಿಕ್ಕೆ ಆಗುವುದಿಲ್ಲ. ಯಾಕೆಂದರೆ ನಿಮ್ಮೊಳಗಿರುವಾತನು ದೊಡ್ಡ ದೇವರು, ನಿಮ್ಮೊಳಗಿರುವಾತನು ಸರ್ವಶಕ್ತನಾದ ದೇವರು, ನಿಮ್ಮೊಳಗಿರುವಾತನು ಸೇನಾಧಿಪತಿಯಾದ ಯುದ್ಧ ವೀರನಾಗಿರುವಂಥ ದೇವರು ನಮ್ಮ ದೇವರಾಗಿದ್ದಾರೆ. ಆತನು ನಿನ್ನ ಮುಂದಾಗಿ ಹೋಗುತ್ತಾನೆ. ಆದುದರಿಂದ ನಿನ್ನ ಜೀವಮಾನ ಕಾಲದಲ್ಲೆಲ್ಲ ಒಬ್ಬನೂ ನಿನ್ನನ್ನು ಎದುರಿಸಿ ನಿಲ್ಲುವುದಿಲ್ಲ. ನೀನು ಜೀವದಿಂದ ಉಳಿದಿರುವುದು ಸ್ವಲ್ಪ ಕಾಲ ಮಾತ್ರ ಇರಬಹುದು, ಆದರೆ ನಿತ್ಯ ನಿವಾಸಿಯಾದ ದೇವರು ಎಂದೆಂದಿಗೂ ಜೀವಿಸುವಾತನಾಗಿದ್ದಾನೆ. ಆತನು ಆಕಾಶದ ಕಡೆಗೆ ಕೈಗಳನ್ನೆತ್ತಿ ನಾನು ಎಂದೆಂದಿಗೂ ಜೀವಿಸುವವನು ಎಂಬುದಾಗಿ ಧರ್ಮೋಪದೇಶಕಾಂಡ 32:40 ಹೇಳ್ತಾರೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ಕೀರ್ತನೆ 23:6 ಪ್ರಕಾರ ನಿಮ್ಮ ಜೀವಮಾನದಲ್ಲೆಲ್ಲ ಶುಭವು ಕೃಪೆಯು ನಿನ್ನನ್ನು ಹಿಂಬಾಲಿಸುವುದು, ಯಾವ ಒಬ್ಬನೂ ಕೂಡ ನಿನ್ನ ಮುಂದೆ ನಿಲ್ಲನು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ಯೇಸುವೆ ನಿನಗೆ ಸ್ತೋತ್ರ. ಯುದ್ಧ ವೀರನಾದ ದೇವರೇ ನಿನಗೆ ಸ್ತೋತ್ರ. ಸೇನಾಧಿಪತಿಯಾದ ದೇವರೇ ನಿನಗೆ ಸ್ತೋತ್ರ. ಸರ್ವಶಕ್ತನಾದ ದೇವರೇ ನಿನಗೆ ಸ್ತೋತ್ರ. ನಿನ್ನೆ ಈ ಹೊತ್ತು ಎಂದೆಂದಿಗೂ ಏಕರೀತಿಯಾಗಿರುವ ನಮ್ಮ ದೇವರೇ ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನೀನು ಎಂದೆಂದಿಗೂ ಜೀವಿಸುವಾತನಾಗಿದ್ದಿ ದೇವ, ನಿನಗೆ ಸ್ತೋತ್ರ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕೋಸ್ಕರ ವಂದಿಸ್ತೇವಪ್ಪ. ನಮ್ಮ ಜೀವಮಾನ ಕಾಲದಲ್ಲೆಲ್ಲ ಒಬ್ಬನೂ ನಮ್ಮ ಮುಂದೆ ನಿಲ್ಲದಂತೆ ನೀನು ಮಾಡುತ್ತಿದ್ದೇವ, ಅದಕ್ಕಾಗಿ ಸ್ತೋತ್ರ ತಂದೆಯೇ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು ಕರ್ತನೆ. ಅವರೆಲ್ಲರ ಜೊತೆಗೆ ನೀನಿರು ಸ್ವಾಮಿ. ಇಷ್ಟು ದಿವಸಗಳವರೆಗೆ ಅವರು ಸೋಲನ್ನು ಅನುಭವಿಸಿರಬಹುದು ದೇವ, ನೀನು ಅವರ ಜೊತೆಗಿರು ಸ್ವಾಮಿ. ಇನ್ನು ಮುಂದೆ ಅವರಿಗಾಗಿ ನೀನು ಯುದ್ಧ ಮಾಡು ಕರ್ತನೆ. ಇವರ ಶತ್ರುಗಳು ಒಂದು ದಾರಿಯಿಂದ ಬಂದರು ಏಳು ದಾರಿಯಿಂದ ಓಡಿ ಹೋಗುವಂತೆ ಮಾಡು. ಇವರ ಜೀವಮಾನ ಕಾಲದಲ್ಲೆಲ್ಲ ಒಬ್ಬರೂ ಇವರ ಮುಂದೆ ನಿಲ್ಲದಂತೆ ನೀನು ಕಾಪಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.